Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಜಿಲ್ಲೆಯ ಶೈಕ್ಷಣಿಕ ಸ್ಥಿತಿಗತಿ ಅರಿತು ಈ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಉನ್ನತ ಶಿಕ್ಷಣ ಸಿಗುವಂತಾಗಬೇಕು ಎಂಬ ಆಶಯ ಹೊಂದಿ ರಾಯಚೂರು ಜಿಲ್ಲೆಯಲ್ಲಿರುವ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಸರ್ವಾಂಗೀಣ ಅಭಿವೃದ್ಧಿಯ ಚಿಂತನೆಯೊಂದಿಗೆ ತಾವು ನೂತನ ಕುಲಪತಿಗಳಾಗಿ ಅಧಿಕಾರ ಸ್ವೀಕರಿಸಿದ್ದು, ಈ ವಿಶ್ವವಿದ್ಯಾಲಯವನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಎಂಬ ಮಹತ್ತರವಾದ ಕಾರ್ಯಕ್ಕೆ ತಾವು ಪ್ರತಿಯೊಬ್ಬರ ಸಹಕಾರ ಕೋರುವುದಾಗಿ ರಾಯಚೂರಿನ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ನೂತನ ಕುಲಪತಿಗಳಾದ ಪ್ರೊಫೆಸರ್ ಶಿವಾನಂದ್ ಕೆಳಗಿನಮನಿಯವರು ಹೇಳಿದರು. ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಶೈಕ್ಷಣಿಕ ಸಮುಚ್ಚಯದ ಸಭಾಂಗಣದಲ್ಲಿ ಜುಲೈ 8ರಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಈ ವಿಶ್ವವಿದ್ಯಾಲಯವು ಅಂದಾಜು 250 ಎಕರೆ ಪ್ರದೇಶ ವ್ಯಾಪ್ತಿಯಲ್ಲಿದೆ. 20 ಕೋರ್ಸುಗಳನ್ನು ನೀಡಲಾಗುತ್ತದೆ. 20 ಸರ್ಕಾರಿ ಕಾಲೇಜುಗಳು, 6 ಅನುದಾನಿತ ಕಾಲೇಜುಗಳು, 8 ಬಿಎಡ್ ಕಾಲೇಜುಗಳು, 2 ಬಿಪಿಎಡ್ ಮತ್ತು 148 ಖಾಸಗಿ ಕಾಲೇಜುಗಳು ಸೇರಿ ಒಟ್ಟು 184 ಸಂಯೋಜಿತ ಕಾಲೇಜುಗಳು ಈ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರುತ್ತವೆ ಎಂದು ವಿಶ್ವವಿದ್ಯಾಲಯದ ಶೈಕ್ಷಣಿಕ ಮಾಹಿತಿ ನೀಡಿದ ಅವರು, ರಾಜ್ಯ ಸರ್ಕಾರವು ಈ ವಿಶ್ವವಿದ್ಯಾಲಯಕ್ಕೆ 31 ಬೋಧಕ ಹುದ್ದೆಗಳನ್ನು ಮಂಜೂರು ಮಾಡಿದೆ. ಮೌಲ್ಯಮಾಪನ ವ್ಯವಸ್ಥೆಯನ್ನು ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ ತರಲು ಮತ್ತು ವಿಶ್ವವಿದ್ಯಾಲಯದ ಮೇಲಿನ ಆರ್ಥಿಕ ಹೊರೆ ಕಡಿಮೆ ಮಾಡಲು ವಿಶ್ವವಿದ್ಯಾಲಯವು ಡಿಜಿಟಲ್ ಮೌಲ್ಯಮಾಪನ ಪ್ರಾರಂಭಿಸಿದೆ. ಮೂಲ ಸೌಕರ್ಯ ಮತ್ತು ಪ್ರಯೋಗಾಲಯ ಅಭಿವೃದ್ಧಿಗಾಗಿ ಸರ್ಕಾರವು 15 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದೆ. ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಮಾನವ ಜಿನೋಮ್ ಕೇಂದ್ರಕ್ಕೆ ಕೆಕೆಆರ್ಡಿಬಿ ನಿಧಿಯಡಿಯಲ್ಲಿ ಸರ್ಕಾರವು 47 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದೆ. ವಿಶ್ವವಿದ್ಯಾಲಯದ ಆವರಣದಲ್ಲಿ ಮೂಲ ಸೌಕರ್ಯ ಮತ್ತು ಪ್ರಯೋಗಾಲಯ ಅಭಿವೃದ್ಧಿಗಾಗಿ ಕೆಕೆಆರ್ಡಿಬಿ ನಿಧಿಯಡಿಯಲ್ಲಿ ಸರ್ಕಾರ 34 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದೆ. ನಮ್ಮ ವಿಶ್ವವಿದ್ಯಾಲಯಕ್ಕೆ ಕೆಲವು ಅವಶ್ಯಕತೆಗಳು ಬೇಕಿದೆ. ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಬೆಳವಣಿಗೆಗೆ ಸಂಬಂಧಿಸಿದಂತೆ ಏನೇ ಸಲಹೆ ಮತ್ತು ಮಾರ್ಗದರ್ಶನವಿದ್ದರೆ ಅದನ್ನು ತಾವು ಸ್ವೀಕರಿಸುವುದಾಗಿ ಹೇಳಿದರು.
ಈ ವಿಶ್ವವಿದ್ಯಾಲಯ 1992ರಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಒಂದು PG ಸೆಂಟರಾಗಿ ಸ್ಥಾಪನೆ ಆಯಿತು.
ಇದು ಮೊದಲು ಕನ್ನಡ ಡಿಪಾರ್ಟ್ಮೆಂಟು ಆಗಿತ್ತು. ನಂತರದಲ್ಲಿ ಅದು ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ಸು, ಕಂಪ್ಯೂಟರ್ ಇತ್ಯಾದಿ ಸುಮಾರು 17 ಡಿಪಾರ್ಟ್ಮೆಂಟ್ಗಳು ಸ್ಥಾಪನೆಯಾದವು. ಆಗಸ್ಟ್ 2020ರಲ್ಲಿ ಇದು ಎಸ್ಟಾಬ್ಲಿಷ್ ಆಯಿತು. ಈಗ ಟೋಟಲ್ ನಮ್ಮಲ್ಲಿ 20 ಡಿಪಾರ್ಟ್ಮೆಂಟ್ಸ್ಗಳಿದ್ದಾವೆ. ಆಮೇಲೆ ಸುಮಾರು ಕೆಲವು ಕಡೆಗೆ ನಮಗೆ PG ಕೋರ್ಸ್ಗಳು ನಡೆಸ್ತಕ್ಕಂತಹ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಕೆಲವುಗಳನ್ನು ಕೂಡ ಕೊಟ್ಟಿದ್ದಾರೆ. ಇದು ನಮ್ಮಲ್ಲಿ ಈ ಸದ್ಯಕ್ಕೆ ಇರ್ತಕ್ಕಂಥ ಒಂದು ಸಣ್ಣ ಮಾಹಿತಿ. ಸುಮಾರು 156 ಎಕರೆ, 256 ಎಕರೆ ಇದರಲ್ಲಿ ನಮ್ಮ ಕ್ಯಾಂಪಸ್ಸು ಇರ್ತಕ್ಕಂಥದ್ದು. ಮತ್ತು ಇದರಲ್ಲಿ ಸುಮಾರು ನಿಯೋಜಿತವಾಗಿರ್ತಕ್ಕಂಥ ಅಫಿಲಿಯೇಟೆಡ್ ಕಾಲೇಜುಗಳು 184 ಈ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರ್ತಾ ಇರ್ತಕ್ಕಂಥದ್ದು. ಇದರಲ್ಲಿ 20 ಸರ್ಕಾರಿ ಕಾಲೇಜುಗಳು ನಮಗೆ ಬರ್ತವೆ. ಅನುದಾನಿತ 6 ಕಾಲೇಜುಗಳು ಇಲ್ಲಿರ್ತಕ್ಕಂಥದ್ದು. ಇದರಲ್ಲಿ 8 B.Ed ಕಾಲೇಜುಗಳಿದ್ದಾವೆ, BPEd 2 ಕಾಲೇಜುಗಳಿದ್ದಾವೆ, ಖಾಸಗಿ ಸುಮಾರು 148 ಕಾಲೇಜುಗಳು ಇರ್ತಕ್ಕಂಥದ್ದು. ಇದರಲ್ಲಿ ನಮಗೆ ಮೇನ್ ಕ್ಯಾಂಪಸ್ಸಲ್ಲಿ ಒಟ್ಟು 873 ವಿದ್ಯಾರ್ಥಿಗಳು ಇದರಲ್ಲಿ ಇದ್ದಾರೆ. ಮತ್ತು ಸಂಯೋಜಿತ ಕಾಲೇಜುಗಳ ಒಟ್ಟು ನಮಗೆ 4208 ವಿದ್ಯಾರ್ಥಿಗಳು ಇರ್ತಕ್ಕಂಥದ್ದು. ಮತ್ತು ಸಂಯೋಜಿತ ಕಾಲೇಜುಗಳಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳು ನಮಗೆ 6343 ಇಲ್ಲಿರ್ತಕ್ಕಂಥದ್ದು. ಇಲ್ಲಿ ಒಟ್ಟು 13 ಕಟ್ಟಡಗಳು ಇರ್ತಕ್ಕಂಥದ್ದು. ಮತ್ತು ಇಲ್ಲಿ ನಮಗೆ ತರಗತಿ ಮತ್ತು ಕೊಠಡಿಗಳು, ಪ್ರಯೋಗಾಲಯ ಕಟ್ಟಡಗಳು, ಗ್ರಂಥಾಲಯದ ಒಂದು ಕಟ್ಟಡ, ವಿದ್ಯಾರ್ಥಿ ಹಾಸ್ಟೆಲ್ಗಳು ಕಟ್ಟಡಗಳು 5, ವಿದ್ಯಾರ್ಥಿ ಮಹಿಳೆಯರ ಹಾಸ್ಟೆಲ್ಗಳು 2 ಇರ್ತಕ್ಕಂಥದ್ದು, ಅತಿಥಿ ಗೃಹದ ಒಂದು ಕಟ್ಟಡ ತೋರಿಸಿದ್ದಾರೆ. ಇಲ್ಲಿ ಇಂಜಿನಿಯರಿಂಗ್ ವಿಭಾಗದ ಕಟ್ಟಡಗಳು ಒಂದಿದೆ. ಇಲ್ಲಿ ನಮಗೆ ಶಾಶ್ವತವಾಗಿರ್ತಕ್ಕಂಥ ಬೋಧನೆ ಮಾಡ್ತಿರ್ತಕ್ಕಂಥವು ಪರ್ಮನೆಂಟ್ ಸ್ಟಾಫ್ ನಮಗೆ ಕೇವಲ 5 ಜನ ಮಾತ್ರ ಇದ್ದಾರೆ. ಕಾಯಂ ಬೋಧಕೇತರ ಸಿಬ್ಬಂದಿ ಇಲ್ಲಿ 6 ಜನ ಮಾತ್ರ ಇದ್ದಾರೆ ಪರ್ಮನೆಂಟ್ ಇರ್ತಕ್ಕಂಥವ್ರು. ಸುಮಾರು 80 ಜನ ಅತಿಥಿ ಉಪನ್ಯಾಸಕರಲ್ಲಿರ್ತಕ್ಕಂಥದ್ದು. ಆಮೇಲೆ ನಮಗೆ ಹಾಸ್ಟೆಲ್ಲು, ಗ್ರಂಥಾಲಯ, ಆಮೇಲೆ ನಮಗೆ ಇನ್ನು ಕ್ರೀಡೆ ಇತ್ಯಾದಿಗಳ ಬಗ್ಗೆ ಜಾಸ್ತಿ ಇನ್ನು ಫೋಕಸ್ ಮಾಡಬೇಕಾಗಿದೆ ನಾವು. ಮತ್ತು ಇಲ್ಲಿ ನೀರಿನ ಸಮಸ್ಯೆ ಕೂಡ ನಮಗೆ ಇರ್ತಕ್ಕಂಥದ್ದು. ಮತ್ತು ರಸ್ತೆ ಇನ್ನು ಒಳಗಿನ ರಸ್ತೆಗಳುಗಳನ್ನೆಲ್ಲ ಮಾಡಬೇಕಾಗಿದೆ. ಸರ್ಕಾರಕ್ಕೆ ನಾವು ಅದನ್ನು ಮನವಿಯನ್ನು ಕೂಡ ಕೊಟ್ಟಿದ್ದೇವೆ.
ಇದರ ಜೊತೆಗೆ ನಮ್ಮ ಮುಂದಿನ ಪ್ಲ್ಯಾನ್ಸ್ಗಳು ಕೂಡ ಇರ್ತಕ್ಕಂಥದ್ದು ನಮಗೆ. ಯಾಕಂದರೆ ಇಲ್ಲಿ ಅಪಾಯಿಂಟ್ಮೆಂಟ್ಸ್ಗಳನ್ನು ಮುಖ್ಯವಾಗಿ ಮಾಡಬೇಕಾಗಿದೆ. ಕೆಲವು ತಾಂತ್ರಿಕ ಕಾರಣಗಳಿಂದ ಕೆಲವೊಂದು ಆಗಿಲ್ಲ. ಮತ್ತು ಇದರೊಳಗಡೆ ನಮಗೆ ನ್ಯಾಕ್ ಅಕ್ರೆಡಿಟೇಷನ್ಸ್ ಅದರ ಬಗ್ಗೆ ನಮಗೆ 12Bಗೆ ಹೋಗಬೇಕಾಗಿರ್ತಕ್ಕಂಥದ್ದು. ಯಾಕಂದರೆ ಅದು ಹೋದರೆ ಮಾತ್ರ ನಮಗೆ ಸೆಕೆಂಡ್ ಫೇಸ್, ಥರ್ಡ್ ಫೇಸಲ್ಲಿ ಪೋಸ್ಟ್ಗಳು ಕಂಪ್ಯೂಟರ್ ಇದರ ಜೊತೆಗೆ AIಗಳನ್ನು ಕೂಡಿಸ್ಬೇಕು ಅಂತಕ್ಕಂಥದ್ದು. ಆಮೇಲೆ ನಮಗಿಲ್ಲಿ making MoU with government engineering college ಮತ್ತು ನವೋದಯ ಇಂಜಿನಿಯರಿಂಗ್ ಕಾಲೇಜುಗಳ ಜೊತೆಗೆ ಒಂದು ಕೊಲಾಬ್ರೇಷನ್.
ಕಳೆದ ಬಾರಿ ಏನು 11 ಕಾಲೇಜ್ಗಳಿಗೆ ವಿಸಿಟ್ ಮಾಡಿದಾಗ ಅಲ್ಲಿ ಲೋಪದೋಷಗಳು ಕಂಡು ಬಂದಿತ್ತು. ಅಲ್ಲಿ ಆ ಪರೀಕ್ಷಾ ಕೇಂದ್ರಗಳಿರ್ಬೋದು ಅಥವಾ ಆ ಕಾಲೇಜ್ಗಳಿಗೆ ಇಮಿಡಿಯೇಟ್ಲಿ ನೋಟಿಸ್ ಕೊಟ್ಟು ಅದಕ್ಕೆ ಕಾಂಪ್ಲೈನ್ಸ್ ಕೇಳಿದ್ವಿ. ಅದಕ್ಕೆ ಕಾಂಪ್ಲೈನ್ಸ್ ಕೊಟ್ಟಿದ್ದಾರೆ. ಆಮೇಲೆ ಅವರು ಕಾಲಾವಕಾಶವನ್ನು ಕೇಳಿಕೊಂಡು ಅದನ್ನ ಎಲ್ಲ ನ್ಯೂನತೆಗಳನ್ನು ಸರಿಪಡಿಸಿಕೊಂಡು ಮತ್ತೆ ನಮಗೆ LIC visit ಮಾಡಿಸಿದಾಗ ಆ ಲೋಪದೋಷಗಳ ರಹಿತವಾಗಿ LICದವ್ರು ರಿಪೋರ್ಟ್ ಕೊಟ್ಟದ್ರ ಮೇಲೆ ಆ ಅಫಿಲಿಯೇಷನ್ನ ಕಂಟಿನ್ಯೂ ಮಾಡಿ.
ಸರ್, ಎಲ್ಲರೂ ನೋಟಿಸ್ಗೆ ಒಂದೇ ಉತ್ತರ ಕೊಟ್ಟಿದ್ದಾರೆ ಅಂತಾನೂ ಕೆಲವೊಂದು ಆರೋಪಗಳು ಕೇಳಿ ಬಂದಿದೆ.
ಅದೊಂದು ದೊಡ್ಡ ಆರೋಪ.
ನೋಟಿಸ್ಗೆ ಕೆಲವೊಂದು ಕಾಲೇಜ್ನವರು ಸೇಮ್ ಉತ್ತರ ಕಾಪಿ ಪೇಸ್ಟ್ ಮಾಡಿದ್ರು, ಕೆಲವೊಬ್ರು ತಾವಾಗೆ ಉತ್ತರವನ್ನು ಕೊಟ್ಟಿದ್ರು. ಬಟ್ ಕಾಂಪ್ಲೈನ್ಸ್ ಕೊಟ್ಟಿದ್ದಾರೆ ಎಲ್ಲರೂ. ಎಲ್ಲರೂ ಕಾಂಪ್ಲೈನ್ಸ್ ಕೊಟ್ಟಿದ್ರ ಮೇಲೇನೆ ಈಗ 26, 25, 26ರದ LIC committee ಬೇರೆ ಬೇರೆ ಯೂನಿವರ್ಸಿಟಿ ಪ್ರೊಫೆಸರ್ಸ್ ಹೋಗಿ ವಿಸಿಟ್ ಮಾಡಿ ಅವರು ಕೊಟ್ಟಿರೋ ಅಂಕಿ ಅಂಶ, ಅವರು ಕೊಟ್ಟಿರೋ ಆ ರಿಪೋರ್ಟ್ ಮೇಲೇನೆ ಅಫಿಲಿಯೇಷನ್ ಅನ್ನು ಕಂಟಿನ್ಯೂ ಮಾಡಿದ್ದಾರೆ.
ಇಲ್ಲ ಸರ್, ಎಲ್ಲೋ ಒಂದ್ ಕಡೆ ನಿಮ್ಮ ಬೆಂಬಲ ಇದೆ ಅಂತ ಕೇಳಿ ಬರ್ತಾ ಇದೆ ಅವ್ರಿಗೆ. ಅದೆಲ್ಲ ಮಾತು ಆರೋಪ ಈಗ 11 ಲೋಪದೋಷಗಳು ಕಂಡು ಬಂದಿತ್ತು.
ಯಾವುದು ಕೃಪಾಶೀರ್ವಾದ ಇರ್ಲಿಕ್ಕೆ ಸಾಧ್ಯವಿಲ್ಲ.
ಹೌದು ಸರ್, ಈಗ ಎಲ್ಲ ಸೇಮ್ ಬಂದಾಗ ಎಲ್ಲ ಸೇಮ್ ಒಂದೇ ಲೋಪದೋಷಗಳಿರ್ತಾವ ಎಲ್ಲ ಕಾಲೇಜಲ್ಲಿ, 11 ಕಾಲೇಜಲ್ಲೂ ಕೂಡ.
ಯಾಕಂದ್ರೆ ಇಲ್ಲ, ಏನಾಗಿದೆ, ಎಲ್ಲ ಲೋಪದೋಷಗಳನ್ನ ನಾವು ಲಿಸ್ಟ್ ಔಟ್ ಮಾಡಿ LIC ಅಂತ ಒಂದು ಕಮಿಟಿ ಕಳಿಸಿರ್ತೀವಿ ನಾವು, ಲೋಕಲ್ ಇನ್ಸ್ಪೆಕ್ಷನ್ ಕಮಿಟಿ ಅಂತ.
ಮತ್ತೆ ಹೌದು.
ಆ LIC ಕಮಿಟಿಯನ್ನೇ ಅವ್ರು ಮ್ಯಾನೇಜ್ ಮಾಡಿದ್ದಾರೆ.
ಹಾ.
ನಿಮ್ಮಗಳ ರೂಪಾಯಿ ಇದರಿಂದ ಹಿಂದಿನ VC ಮತ್ತು ಹಿಂದಿನ ರಿಜಿಸ್ಟ್ರಾರ್ ಕೂಡ ಅದನ್ನು ಕಂಟಿನ್ಯೂ ಮಾಡಿದರು. ಅಲ್ಲಿ ವಿಡಿಯೋ ಸಮೇತ ಹಿಂದಿನ ರಿಜಿಸ್ಟ್ರಾರ್ ತೊಗೊಂಬಂದು ಮೀಡಿಯಾದವ್ರು ಕರೆಸಿ ವಿಡಿಯೋಗಳನ್ನು ತೋರಿಸಿದ್ರು.
ಹೌದು, ಈಗ ಆ ಕಾಲೇಜುಗಳಿಗೇನು ವಿಸಿಟ್ ಮಾಡಿದಾಗ ಲೋಪದೋಷಗಳು ಕಂಡು ಬಂದಿತ್ತು, ಅದಕ್ಕೆ ಅನುಗುಣವಾಗಿ ಅವ್ರಿಗೆ ನೋಟಿಸ್ ಕೊಡಲಾಗಿತ್ತು ಆಲ್ರೆಡಿ.
ಅದಾದಮೇಲೆ
ಆ ನೋಟಿಸ್ಗೆ ಅವ್ರು ಉತ್ತರ ಕೊಟ್ಟ ಮೇಲೆ ಅದನ್ನ ಡಿ ಅಫಿಲಿಯೇಷನ್ ಮಾಡೋದು ಏನು ಪ್ರೊಸೆಸ್ ಇರ್ತದಲ್ಲ, ಅದು ವಿಶ್ವವಿದ್ಯಾಲಯದ ಹಂತದಲ್ಲಿ ಇರೋದಿಲ್ಲ, ಸರ್ಕಾರದ ಹಂತದಲ್ಲಿ ಇರ್ತದೆ. LIC committee ಅಂದ್ರೆ local inspection committee as per Karnataka State University Act ಪ್ರಕಾರ ಅದರಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು ಯಾರೂ ಇರೋದಿಲ್ಲ. ಹೊರಗಿನ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರನ್ನು ಒಳಗೊಂಡಂತೆ ಸಾಮಾಜಿಕ ನ್ಯಾಯವನ್ನು ಅನುಸರಿಸಿ ಆ್ಯಕ್ಟ್ನಲ್ಲಿ ಹೇಳಿರೋ ಪ್ರಕಾರ 3 ಜನರ ಒಂದು ತಂಡವನ್ನು ಅದಕ್ಕೆ ಕಳಿಸ್ಕೊಟ್ಟಿರ್ತೇವೆ. ಅಲ್ಲಿ ಹೋಗಿ ಅವರು ಫೋಟೋಗ್ರಾಫ್ ಮಾಡಿ, ವಿಡಿಯೋಗ್ರಾಫ್ ಮಾಡಿ ಡೈರೆಕ್ಟ್ UCMS ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡ್ತಾರೆ, ವಿಶ್ವವಿದ್ಯಾಲಯಕ್ಕೆ ಬರಲ್ಲ. UCMS ಪೋರ್ಟಲ್ನಲ್ಲಿ ಅವ್ರು ಅಪ್ಲೋಡ್ ಮಾಡಿದಾಗ ಅವರಿಗೆ ಮಿನಿಮಮ್ 45 ಮಾರ್ಕ್ಸ್ ಬರಬೇಕು ಅಂತ ಇರುತ್ತೆ. ಆ ಮಿನಿಮಮ್ 45 ಮಾರ್ಕ್ಸ್ ಅವ್ರು ತಗೊಂಡಿದ್ರೆ ಆ ಅಫಿಲಿಯೇಷನ್ ಕಂಟಿನ್ಯೂ ಆಗುತ್ತೆ. 45 ಮಾರ್ಕ್ಸ್ಗಿಂತ ಕಮ್ಮಿ ಇದ್ದವ್ರನ್ನ ಎಲ್ಲರೂ ಡಿ ಅಫಿಲಿಯೇಷನ್ ಮಾಡಿದ್ದೀವಿ. ಇದನ್ನು ಸಿಂಡಿಕೇಟ್ನಲ್ಲೂ ಅಪ್ರೂವ್ ಆಗಿದೆ, ಅಕಾಡೆಮಿಕ್ ಕೌನ್ಸಿಲ್ನಲ್ಲೂ ಅಪ್ರೂವ್ ಆಗಿದೆ.
ಸರ್, ತಾವು ನೋಡಿ ಆ ವಿಡಿಯೋ ನೋಡಿದ್ರೆ ಅಂತ ಭಾವಿಸ್ತೀನಿ. ತಾವು ಒಂದು ರೂಮಲ್ಲಿ ಎಷ್ಟಿದೆ ಅಂದರೆ ಅದು 6 by 6.
ಹೌದು, ಕಾಲೇಜುಗಳಿಗೆ ಏನಿದೆ UCMS ನಲ್ಲಿ ನೋಡಿ ಕೆಲವೊಂದು ಪ್ಯಾರಾಮೀಟರ್ಸ್ ಕೊಟ್ಟಿದ್ದಾರೆ. ಅಲ್ಲಿ ಏನು ಕೊಟ್ಟಿದ್ದಾರೆ, ಕ್ಲಾಸ್ ರೂಮ್ ಇದೆಯೋ ಇಲ್ಲೋ, ಎಸ್ ಆರ್ ನೋ ಕೇಳಿದ್ದಾರೆ. ಈಗ LICದವ್ರು ಹೋದಾರೆ. ಇದ್ರ ಬಗ್ಗೆ ಸಮಗ್ರವಾದ ಚರ್ಚೆ ಮಾಡಿದೀವಿ ನಾವು.
ಸರ್, ನಿಮ್ಮ ಯೂನಿವರ್ಸಿಟಿಯ ಕುಲಸಚಿವರೇ ವಿಡಿಯೋ ಮಾಡ್ಕೊಂಬಂದು ಆ ವಿಡಿಯೋ ಪ್ರದರ್ಶನ ಮಾಧ್ಯಮಗಳನ್ನು ಮಾಡಿದ ಮೇಲೆ ಕೂಡ ಆ್ಯಕ್ಷನ್ ಆಗಲ್ಲ ಅಂದರೆ ಇಲ್ಲಿ ಯಾರು ಅವ್ರನ್ನ ಕಾಯ್ತಾ ಇದ್ದಾರೆ?
ಸಮಗ್ರವಾಗಿ ಆಕ್ಷನ್ ಮಾಡ್ಲಿಕ್ಕೆ ಅದನ್ನ LIC committee ಮುಖಾಂತರ ಸಿಂಡಿಕೇಟ್ ನಲ್ಲೇ ಮಾಡ್ಬೇಕು ನಾವು.
ಅಂದರೆ ಇಷ್ಟು ವರ್ಷ LIC ಮಾಡಿಲ್ವಾ?
ಒಬ್ಬರಿಗೆ LIC ಮಾಡಿದೀವಿ.
ಅಲ್ಲಿ ಹೋಗಿಲ್ಲ? ಇಷ್ಟು ವರ್ಷ ಹೋದ್ಮೇಲೆ ಯಾಕೆ ಆ್ಯಕ್ಷನ್ ಆಗಿಲ್ಲ?
LIC ಹೋಗಿ ಬಂದ್ಮೇಲೆ ಅವರು ಕೆಲವೊಂದು ಲೋಪದೋಷಗಳನ್ನ ಅವರು ಸರಿಪಡಿಸಿಕೊಂಡಂತ ರಿಪೋರ್ಟ್ ಅನ್ನ LIC ಕೊಟ್ಟ ಮೇಲೆ ಅದನ್ನ ಅಕಾಡೆಮಿಕ್ ಕೌನ್ಸಿಲ್ಗೆ ಇಟ್ಟು, ಸಿಂಡಿಕೇಟ್ಗೆ ಇಟ್ಟು, ಸಿಂಡಿಕೇಟ್ ಅಪ್ರೂವಲ್ ಆದ್ಮೇಲೆ ನಾವು ಕಂಟಿನ್ಯೂ ಮಾಡಿದ್ವಿ.
ಸಿಂಡಿಕೇಟ್.
ಮುಂದಿನ ಸರಿಗೆ ಇದನ್ನ.
ಅಂದ್ರೆ ಯಾರು?
ಮೌಲ್ಯಮಾಪನ ಕುಲಸಚಿವರಾದ ಡಾಕ್ಟರ್ ಜ್ಯೋತಿ ಧಾಮ ಪ್ರಕಾಶ್ ಮಾತನಾಡಿ, ಪರೀಕ್ಷೆ ಫಲಿತಾಂಶದ ಸಮಸ್ಯೆಗಳ ಕುರಿತು ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸುತ್ತಾ, ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ನಂತರ ಕ್ರಮ ಜರುಗಿಸಲಾಗುವುದು ಎಂದರು. ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಸ್ವಯಮೀಂದ್ರ ಕುಲಕರ್ಣಿಯವರು ಹಿಂದಿನ ರಿಜಿಸ್ಟ್ರಾರ್ ಅವಧಿಯಲ್ಲಿ ಪ್ರಗತಿಯ ಮಾಹಿತಿ ನೀಡಿದ್ದಲ್ಲದೆ, ತನಿಖೆಗೊಳಪಡಿಸಿದ ಕಾಲೇಜುಗಳ ಸ್ಥಿತಿಗತಿಯ ವರದಿ ಪಡೆದು ಮತ್ತೆ ಅವರಿಗೆ ಅನುಮತಿ ನೀಡಲಾಗಿದೆ ಎಂದರು.
ನೇಮಕಾತಿ ಬಗ್ಗೆ ಈಗ ನಾನು ರಿಜಿಸ್ಟರ್ ಆಗಿ ಚಾರ್ಜ್ ತಗೊಂಡ ನಂತರ ಪೇಪರ್ನಲ್ಲಿ ಒಂದು ವರದಿ ಬಂತು. ವರದಿ ಬಂದ ತಕ್ಷಣ ಯಾವ ಏಜೆನ್ಸಿಯವರು ನಮ್ಮಲ್ಲಿ ಹೊರಗುತ್ತಿಗೆ ನೇಮಕಾತಿಯನ್ನು ಮಾಡ್ಕೊಂಡಿದ್ದಾರೆ, ಸರ್ಕಾರದಿಂದ ನಮಗೆ ಬಂದಿರತಕ್ಕಂತಹ ಪರ್ಮಿಷನ್ ಎಷ್ಟು, ಏಜೆನ್ಸಿನ ನೇಮಕಾತಿ ಮಾಡ್ಕೊಳ್ಬೇಕಾದ್ರೆ ಏನು ಪ್ರೊಸೀಜರ್ ಫಾಲೋ ಮಾಡಿದ್ದಾರೆ, ಸೊ ಇದನ್ನು ನಾವು ಫೈಲ್ ತೆಗೆದು ನೋಡಿದ್ದೀವಿ.
ಯಾವ ಏಜೆನ್ಸಿ?
ಏಜೆನ್ಸಿ ಹೆಸರು CSPPM ಅಂತಂದೇಳಿ, ಏಜೆನ್ಸಿ PPM agency ಹೆಸರು.
ಫುಲ್ ಫಾರ್ಮ್ ಏನು ಸರ್ ಅದು?
ಅದ್ರ ಫುಲ್ ಫಾರ್ಮ್ ಏನ್ರಿ? CSPP,
CS Pasodi and Production and Manufacturing Company.
ಹಾಂ, Pasodi Production and Manufacturing Company. ಅವರಿಗೆ 47 ಜನನ ಹೊರಗುತ್ತಿಗೆ ಮೇಲೆ ತಗೊಳ್ಳಿ, C and D group. ಅವ್ರಿಗೆ ಟೆಂಡರ್ ಆಗಿದೆ. ಟೆಂಡರ್ ಆದಮೇಲೆ ಅವರು ಟೆಂಡರಲ್ಲಿ L1 ಅಂತ ಬಂದಿದ್ದಾರೆ ಅವ್ರ ಸರ್ವಿಸ್ ಚಾರ್ಜಲ್ಲಿ.
ಎಷ್ಟು ವರ್ಷ?
ಸೊ ಅವರಿಗೆ ಇತ್ತೀಚೆಗೆ ಅಂದರೆ ಕಳೆದ ಮಾರ್ಚಿಂದ ಕೊಟ್ಟಿದ್ದಾರೆ. ಅದರ ಮುಂಚೆ ಬೇರೆಯವ್ರದ್ದು ಏಜೆನ್ಸಿ ಇತ್ತಂತೆ. ಕಳೆದ ಮಾರ್ಚಲ್ಲಿ 47 ಜನದ್ದು ಕೊಟ್ಟಿದ್ದಾರೆ. ಅದರ ಹಿಂದ್ಗಡೆ 36 ಜನದ್ದು ಕೊಟ್ಟಿದ್ದಾರೆ. 36 ಜನದ್ದು ಅದು ಕೂಡ C and D group. ಅದಾದ ನಂತರ ಸರ್ಕಾರದಿಂದ ಮತ್ತೊಮ್ಮೆ ಪರ್ಮಿಷನ್ ಬಂದ ಮೇಲೆ 47 ಜನದ್ದು ಕೊಟ್ಟಿದ್ದಾರೆ. ಆಮೇಲೆ 10 ಜನ ಸ್ಕ್ಯಾವೆಂಜರ್ಸ್ ಅಂತಂದೇಳಿ ಕೊಟ್ಟಿದ್ದಾರೆ. 20 ಜನ ಸೆಕ್ಯೂರಿಟಿ ಏಜೆನ್ಸಿ ಅಂತ ಕೊಟ್ಟಿದ್ದಾರೆ. ಇಷ್ಟು ನಮ್ಮಲ್ಲಿ ಇರ್ತಕ್ಕಂತಹ ಔಟ್ಸೋರ್ಸ್ಗಳು.
ಸೊ ಈ ಕುರಿತಾಗಿ ನಾವು ಈಗಾಗಲೇ ವೆರಿಫಿಕೇಶನ್ ಮಾಡಿ ಯಾರನ್ನ ಈಗಾಗಲೇ ಹಳಬರಿದ್ರು, 36 ಜನ, 10 ಜನ, 20 ಜನ ಅವರು ಹಳಬರು ಹಾಗೆ ಕಂಟಿನ್ಯೂ ಆಗಿದ್ದಾರೆ. ಕಳೆದ 24ರಲ್ಲಿ ಬಂದಿರತಕ್ಕಂತಹ ಪರ್ಮಿಷನ್ ಯಾವುದು? 47 ಜನ C&D group ತಗೋಬೇಕಂತ ಸರ್ಕಾರದಿಂದ ಬಂದಿರತಕ್ಕಂತಹ ಪರ್ಮಿಷನ್. ಸೊ ಆ ಪರ್ಮಿಷನ್ ಬಂದಾಗ ಏಜೆನ್ಸಿನ ಫಿಕ್ಸ್ ಮಾಡಿದಾಗ ಆ 47 ಜನನ ಮಾತ್ರ ನಮಗೆ ಕೊಡಬೇಕು ಅಂತಂದೇಳಿ ನಾವೀಗ ಏಜೆನ್ಸಿ ಅವ್ರಿಗೆ ಹೇಳಿದ್ದೀವಿ. ಅವರು 47 ಜನದ ಪಟ್ಟಿ ಕೊಟ್ಟಿದ್ದಾರೆ. ಆ 47 ಜನ ಪಟ್ಟಿ ಕೊಟ್ಟ ನಂತರ ಇನ್ನೂ ಕೆಲವರು ಹಾಗೆ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಯೂನಿವರ್ಸಿಟಿನಲ್ಲಿ ಅಂತಕ್ಕಂತಹದ್ದು ವಿಷಯ ನಮ್ಮ ಗಮನಕ್ಕೆ ಬಂತು. ಆಮೇಲೆ ಈ ರೀತಿಯಾಗಿ ವಿಶ್ವವಿದ್ಯಾಲಯದಲ್ಲಿ ನೌಕರಿಯನ್ನು ಕೊಡಿಸ್ತೀವಿ ಅಂತ ಹೇಳಿ ಹೊರಗಿನವರು, ಹೊರಗಿನ ಏಜೆನ್ಸಿಯವರು ಕೆಲವು ಜನಗಳನ್ನ ಎಡತಾಕಿದ್ದು ಕೂಡ ನಮ್ಮ ಗಮನಕ್ಕೆ ಬಂತು. ಬಂದ ಕೂಡಲೇ ನಾವೇನ್ ಮಾಡಿದ್ವಿ, ಒಂದು ಸಾರ್ವಜನಿಕ ಪ್ರಕಟಣೆಯನ್ನ ಪತ್ರಿಕೆಯ ಮೂಲಕ ಹೊರಡಿಸಲಿಕ್ಕೆ ನಾವು ಕೊಟ್ಟಿವಿ. ಯಾವ ಕೂಡ ವಿಶ್ವವಿದ್ಯಾಲಯದಲ್ಲಿ ನೇಮಕಾತಿ ಗುತ್ತಿಗೆ ಆಗಲಿ, ಹೊರಗುತ್ತಿಗೆ ಆಗಲಿ, ಕಾಯಂ ಆಗಲಿ ಇಂಥ ನೇಮಕಾತಿಗಳು ಯಾವೂ ಇಲ್ಲ. ಸಾರ್ವಜನಿಕರು ಗಮನಕ್ಕೆ ನಾವು ತರ್ತಾ ಇದ್ದೇವೆ. ಆ ರೀತಿ ಏನಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದು ಯಾರಾದರೂ ಇದ್ರೆ ಅವರ ಮಾಹಿತಿಯನ್ನ ನಮಗೆ ಕೊಡಿ. ದಯವಿಟ್ಟು ಯಾರೂ ಕೂಡ ಮಧ್ಯವರ್ತಿಗಳ ಮಾತನ್ನ ಕೇಳಿ ವಿಶ್ವವಿದ್ಯಾಲಯದಲ್ಲಿ ನೌಕರಿ ಕೊಡಿಸ್ತೀವಿ ಅಂತಕ್ಕಂತಹದ್ದು ಯಾವುದು ಇಲ್ಲಿ ನಾವು ಪ್ರಕಟಣೆಗಳನ್ನು ನಾವು ಹೊರಡಿಸಿಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ಇದು ಮಾಹಿತಿ ಇರಲಿ ಅಂತ ಒಂದು ನಾವು ಪತ್ರಿಕಾ ಪ್ರಕಟಣೆಯನ್ನು ಕೂಡ ಕೊಟ್ಟಿದ್ದೀವಿ. ಕೊಟ್ಟ.
ಪತ್ರಿಕಾಗೋಷ್ಠಿಯಲ್ಲಿ ಕುಲಸಚಿವರಾದ ಡಾಕ್ಟರ್ ಚನ್ನಪ್ಪ ಎ, ವಿಶ್ವವಿದ್ಯಾಲಯದ ಆಡಳಿತ ಅಧಿಕಾರಿಗಳು ಆಗಿರುವ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆ ವೆಂಕಟೇಶ್, ಕಾಲೇಜು ಅಭಿವೃದ್ಧಿ ಪರಿಷತ್ತಿನ ನಿರ್ದೇಶಕರಾದ ಡಾಕ್ಟರ್ ರಾಘವೇಂದ್ರ ಪತ್ತೇಪುರ ಸೇರಿದಂತೆ ವಿಶ್ವವಿದ್ಯಾಲಯದ ಇನ್ನಿತರೆ ಸಹ ಪ್ರಾಧ್ಯಾಪಕರು ಮತ್ತು ಇನ್ನಿತರರು ಇದ್ದರು.